ಬಂದಂತ ಎಲ್ಲ ನಮ್ಮ ಚಿತ್ರರಂಗದವರು, ಪ್ರೇಕ್ಷಕರು ಎಲ್ಲರಿಗೂ ತುಂಬಾ thank you, thank you, thank you. ಯಾಕೆಂತಂದ್ರೆ ಬಹಳ ದಿನಗಳ ನಂತರ ನಾವು ಕೆಲಸ ಮಾಡಿ ನಾವೇ ಸಿಕ್ಕಾಪಟ್ಟೆ ನಕ್ಕಿದೀವಿ. ಇದರಲ್ಲೂ ನಮ್ಮ ಮತ್ತೆ ಒಂದು ಕುಟುಂಬಕ್ಕೋಸ್ಕರ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಇಡೀ ಟೀಮ್ಗೆ ಸಲ್ಬೇಕು. ಗಣಪ, thank you, thank you. ಮತ್ತೆ ಇದು ಮಳೆ ವರ್ಷ ಸರ್.
Thank you. Giri Jagappa.
Srinivas ನಮ್ಮ ಡೈರೆಕ್ಟ್ರು ಸರ್, ಒಂದು ಈ ಸಂದರ್ಭಕ್ಕೆ ಕರೋನಾ ಗಿರೋನ ಮರೆಯುವಂತ ಒಂದು ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ರೆ. Thank you sir, thank you. ಬಹಳ ಖುಷಿ ಆಯ್ತು ಒಂದು ಎಲ್ಲರಿಗೂ. ಸರ್, ನೀವು ಉಗಾಂಡದಿಂದ ಬಂದು.
Thank you sir. Thanks a lot. Thank you.
Yes sir, yes sir, thank you, thank you. ನಿಮ್ಮೆಲ್ಲರ ಸಪೋರ್ಟ್ಗೂ thank you, thank you, thank you very much. ನಮಸ್ಕಾರ.
Thank you very much.
ಮುಂಗಾರು ಮಳೆ ಮತ್ತೆ ಶುರು ಆಯ್ತು, ಮತ್ತೆ ಮಳೆ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಬನ್ನಿ ಥಿಯೇಟರ್ಗೆ, ನೋಡಿ ಎಂಜಾಯ್ ಮಾಡಿ. ನಿಮ್ಗೋಸ್ಕರ ನಾವು ಮಾಡಿದೀವಿ, ನಮ್ಗೋಸ್ಕರ ನೀವು ಬನ್ನಿ. Thank you so much.
ಜಗುಪ ಜಗುಪ ಬಾ.
ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ತುಂಬಾ ದಿನ ಆದ್ಮೇಲೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಬಂದಿದೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡ್ಬಂದು ನಮ್ಮ ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ. Thank you, thank you so much.
Movie ತುಂಬಾ ಚೆನ್ನಾಗಿದೆ. ಆಸ್ ಅನ್ ಆಡಿಯನ್ಸ್ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಡೈರೆಕ್ಟರ್ಗೆ, you made it sir, and ಪ್ರೊಡ್ಯೂಸರ್ಗೂ ಅಷ್ಟೇ. Thank you so much for ಈ ಒಂದು ಚಿತ್ರತಂಡದಲ್ಲಿ ನನ್ನ ಒಬ್ಬಳನ್ನ ಆಗಿಸ್ಕೊಳ್ಳೋಕೆ. And Ganesh sir is definitely back. ನಾನು ಮತ್ತೆ ಫ್ಯಾನ್ ಆಗೋದೆ sir. It is really beautiful. So ಸಿನಿಮಾನ ಫ್ಯಾಮಿಲಿ ಸಮೇತ ಬಂದು ನೋಡಿ. Thank you.
And ನಮ್ಮ ಡೈಲಾಗ್ ರೈಟ್ರು, ಅದೇ ನೀವು ನಗ್ತಾ ಇದ್ದೀರಿ, ಆ ಕ್ರೆಡಿಟ್ ನಮ್ಮ ಈಶ್ವರ್ಗೆ ಹೋಗ್ಬೇಕು. ದೊಡ್ಡ ಚಪ್ಪಾಳೆ ನಮ್ಮ ಈಶ್ವರ್.
Thank you sir, thank you sir.
Nice, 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 nice.
ಈ ಒಂದು ಸಿನಿಮಾನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯಕ್ಕಾಗಲ್ಲ. ಸೊ ವೆರಿ ಶಾರ್ಟ್ ಟರ್ಮ್ ಅಲ್ಲಿ ಶ್ರೀನಿವಾಸ ಸರ್ ಪರಿಚಯ ಆಗಿದ್ದು. ಸೊ ನನ್ನನ್ನ ನಂಬಿ ಇಡೀ ಒಂದು ಸ್ಕ್ರಿಪ್ಟ್ ನ ಜವಾಬ್ದಾರಿ ಕೊಟ್ರು. ಅದನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದೀನಿ ಅಂತ ಅನ್ಕೋತಾ ಇದೀನಿ. ಅದಕ್ಕೆಲ್ಲ ಜೀವ ತುಂಬಿದಂತವ್ರು Ganesh sir, Raghu sir and ಎಲ್ಲರೂ, ಶರಣ್ಯ ಮೇಡಮ್, ಮಾಳವಿಕಾ ಮೇಡಮ್, ಎಲ್ಲರೂ. ಈ ಎಲ್ಲದಕ್ಕೂ ಸೂತ್ರಧಾರಿ ಬಂದು ನಮ್ಮ ನಿರ್ದೇಶಕರು. ಸೊ ನನ್ನ ಸಂಭಾಷಣೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ganesh ಸರ್ ಬರೀಬೇಕು ಅನ್ನೋ ಆಸೆ ಇದೆ. ಬರಿತಾನೆ ಇರ್ತೀನಿ, because ಅವರು forever young. Thank you, thank you so much. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. Thank you.
Thank you, thank you, thank you.
Thank you, thank you.